Audio Jungle. Audio Jungle.
ಮನುಷ್ಯ ತನ್ನ ಜೀವನದಲ್ಲಿ 60 ವರ್ಷ ಆದ ನಂತರ ಮನುಷ್ಯಂದ ಬದುಕುವಂತ ಯೋಚನೆಗಳು, ಬದುಕಿನ ಸ್ಥಿತಿಗತಿಗಳು, ಬದುಕಿನ ಮೌಲ್ಯಗಳೇ ಬದಲಾಗಿ ಹೋಗ್ತವೆ. ಯಾಕಂದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಜಗತ್ತು ಎಷ್ಟು ಸ್ಪೀಡಾಗಿ ಹೋಗ್ತಾ ಇದೆ ಅಂದರೆ, ಎಲ್ಲೋ ಒಂದು ಕಡೆ ನಾವು ಅನ್ಕೊಂತೀವಿ, ಹಿಂದಿನ ಒಂದು ಕಾಲ ಇತ್ತು, ನಾವು ದೇವರಲ್ಲಿ ಏನು ಬೇಡ್ಕೋತಾ ಇದ್ದೀವಪ್ಪ ಅಂದರೆ, ನಿಮಗೆಲ್ಲ ಗೊತ್ತಿರ್ತದೆ, ಒಳ್ಳೆ ಆರೋಗ್ಯ ಕೊಡಪ್ಪ, ಹೊಟ್ಟೆ ತುಂಬ ಊಟ ಕೊಡಪ್ಪ, ತಿಂದಿದ್ದ ಊಟ ಮೈಗತ್ತಲಿ, ದವಾಖಾನೆಯಿಂದ ದೂರ ಇಡಪ್ಪ ಅಂತ ದೇವರಲ್ಲಿ ಬೇಡ್ಕೊತಾ ಇದ್ದೀವಿ. ಬಟ್ ಇವಾಗ ನಮ್ಮ ಜನ್ರೇಷನ್ ನಾವೇನು ಬೇಡ್ಕೊಳ್ತಾ ಇದ್ದೀವಿ ದೇವರಲ್ಲಿ ಅಂದ್ರೆ, ಈ ವರ್ಷ 1 ಕೋಟಿ ಮಾಡಿದ್ವಿ, ಮುಂದಿನ ವರ್ಷ 2 ಕೋಟಿ ಆಗಲಿ, ಒಂದ್ ಮನೆ ಮಾಡಿದ್ವಿ 2 ಮನೆ ಆಗ್ಲಿ, ಒಂದ್ ತೋಟ ಮಾಡಿದ್ವಿ 2 ತೋಟ ಆಗ್ಲಿ ಅಂತ ಬೇಡ್ಕೊಂತೀವಿ, ಹೌದಲ್ವಾ? ಇದರಲ್ಲಿ ಏನಾಗಿದೆ ಅಂದ್ರೆ, ನಾವು ನಮ್ಮ ಆರೋಗ್ಯವನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ದೇವರು ಏನ್ ಕೇಳ್ತಾನೆ ಕೊಡ್ತಾನೆ. ದೇವ್ರಿಗೆ ಗೊತ್ತಿರೋದಿಷ್ಟೇ, ಕೇಳೋದನ್ನು ಕೊಡುವುದು. ಯಾಕಂದ್ರೆ ದೇವರು ಮನುಷ್ಯನ ಭೂಮಿ ಮೇಲೆ ಕಳಿಸಿದ್ದಾನಂದ್ರೆ ಆತ ನಮ್ಮ ಮನುಷ್ಯನ ಎಲ್ಲ ಆಸೆಗಳನ್ನು ಈಡೇರಿಸ್ತೀನಂತ ಪ್ರಮಾಣ ಮಾಡಿನೇ ಭೂಮಿ ಮೇಲೆ ಕಳಿಸಿರುವಂಥದ್ದು. ಇಲ್ಲಿ ಯಾರಾದ್ರೂ ಇದ್ರೆ ಕೈ ಎತ್ತಿರಿ, ನಾನು ಕೇಳಿದ್ದೆ ನಂದು ಈ ಆಸೆ ಈಡೇರಿಲ್ಲ ಅನ್ನೋರು ಯಾರಾದ್ರೂ ಇದ್ರೆ ಕೈ ಎತ್ತಿರಿ ನೀವು, ಹೌದಲ್ವಾ? ಆದ್ದರಿಂದ ಏನಾಗ್ತದೆ ಅಂದ್ರೆ, ದೇವರು ಕೊಡೋದ್ರ ಜೊತೆಗೆ ಸೈಡ್ ಎಫೆಕ್ಟ್ಗಳು ಸಹ ಕೊಡ್ತಾನೆ. ನಾವು ದುಡ್ಡು ಕೇಳಿದ್ವಿ ದೇವ್ರ ಹತ್ರ, ದುಡ್ಡಿನ ಜೊತೆಗೆ ದುಃಖನೂ ಕೊಟ್ಬಿಟ್ಟ. ದುಃಖ ಯಾವ ತರ ಕೊಟ್ಟ ಅಂದ್ರೆ, ಕುಟುಂಬದಿಂದ ದೂರ ಆಗೋದ್ವಿ, ಹೆಂಡತಿ ಮಕ್ಕಳಿಂದ ದೂರ ಆಗ್ಬಿಡ್ತೀವಿ, ಸಮಾಜದಿಂದ ದೂರ ಆಗ್ಬಿಡ್ತೀವಿ. ಏನೋ ಒಂದು ಹಂತಕ್ಕೆ ಹೋದಾಗ ಇದೆಲ್ಲ ಏನಪ್ಪ ಈ ದುಡ್ಡು ಅನ್ನುವಂಥದ್ದು ಇಷ್ಟೇನಾ, ಇದು ವೇಸ್ಟ್ ಅಲ್ವಾ, ಯಾರು ನಮ್ಗೆ ಯಾರು ಮಾತಾಡೋರು ಇಲ್ದಂಗಾಯ್ತು, ಇಷ್ಟು ಗಳಿಸಿದ್ರು ನನಗೆ ಅಪ್ಪ ಅಮ್ಮ ಅಂತ ಪಕ್ಕದಲ್ಲಿ ಕೂಡಿಸ್ಕೊಂಡು ಮಾತಾಡೋರು ಇಲ್ದಂಗಾಯ್ತು, ಸಮಾಜ ಅಂತ ನೋಡೋರು ಇಲ್ದಂಗಾಯ್ತು, ಎಲ್ಲರೂ ನನ್ನ ದೂರ ಇಟ್ಟೆ ನೋಡ್ತಾರಲ್ಲ, ಅವ್ರು ಶ್ರೀಮಂತ ಅದನಪ್ಪ ಅಂತ ದೂರ ಇಟ್ಟೆ ನೋಡ್ತಾರಲ್ಲ ಅನ್ನುವಂಥದ್ದು ಒಂದು ಕೊರಗು ಒಂದ್ ಕಡೆ ಇರ್ತದೆ ಎಷ್ಟು ಗಳಿಸಿದವ್ರಿಗೂ, ಹೌದಲ್ವಾ? ಅದೇ ತರ ಆದ್ರೆ ಒಂದ್ ಮನುಷ್ಯನ್ಗೆ 60 ವರ್ಷ ಆದ ನಂತರ ನಾವ್ ಹೆಂಗಪ್ಪ ಅಂದ್ರೆ ಒಂಥರ ದೇವ್ರ ಲೆಕ್ಕದಾಗ ಇರ್ತೀವಿ, ದೇವದೂತರಿದ್ದಂಗೆ ನಾವು. ದೇವ್ರ ಹೆಂಗಪ್ಪ ಅಂದ್ರೆ ಎಲ್ಲ ವರ ಒಮ್ಮೆ ಕೊಡಂಗಿಲ್ಲ, ನಿಧಾನ ಕೊಡ್ತಿರ್ತಾನೆ, ಅನುಭವ ಆದಂಗ ಅನುಭವ ಆದಂಗ ಅನುಭವ ಆದಂಗ ಕೊಡ್ತಿರ್ತಾನೆ. ಹಂಗ ನೀವು ಹೇಗೆ ದೇವ್ರಿದ್ದಂಗ ಒಮ್ಮೆಗೆ ಓಡಂದ್ರೆ ಯಾರು ಓಡಂಗಿಲ್ಲ, ಏ ಕೆಡಬೇಕಂತ ಮಾಡಿದ್ರೆ ನಮ್ಗೆ ತಡಿ ಅಂತೀರಿ ನೀವು. ಹಂಗ ನಿಧಾನವಾಗಿ ಹೋಗ್ತೀರಿ, ನಿಧಾನವಾಗಿ ಬರ್ತೀರಿ. ಏನೇ ತಮ್ಗೆಲ್ಲ ಏನಾದ್ರೂ ನಾವು ಸಲಹೆ ಸೂಚನೆಗಳನ್ನು ಕೇಳಿದ್ರೆ ತಾವೇನು ಹೇಳ್ತೀವಿ, ಎಕ್ದಮ್ ಅದು ಅಲ್ಲ ಅಂತ ಹೇಳ್ತೀರಿ, ಹೌದಲ್ವ? ಇಲ್ಲ ಹಂಗಲ್ಲ, ಸ್ವಲ್ಪ ಸಮಾಧಾನ ಇರ್ಬೇಕು, ಸ್ವಲ್ಪ ತಡ್ಕೋಬೇಕು, ಒಂದ್ 4 ದಿವಸ ಕಾಯ್ದು ಅಂತಿರ್ತೀವಿ. ಅದೇ ತರ ಅದರಿಂದ ಈ ಒಂದು ವೇದಿಕೆಯ ಮುಖಾಂತರ ತಮ್ಮೆಲ್ರಿಗೂ ದೇವರು 100 ವರ್ಷ ಆಯುಷ್ಯನ್ನು ಕೊಡ್ಲಿ ಅಂತ ನಾನು ಮತ್ತೊಮ್ಮೆ ಬೇಡ್ಕೋತಾ, ಇವತ್ತು ಈ ಕ್ರೀಡಾಕೂಟ ಮತ್ತು ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಔಷಧಿ ವಿತರಣೆ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಮತ್ತು ಯಶಸ್ವಿಯಾಗಿ ನೆರವೇರಿಸ್ತಾರಂತ ನಮ್ಮ ಎಲ್ಲ ಅಧಿಕಾರಿಗಳಿಗೂ ಮತ್ತು ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನಮ್ಮ ಅಧಿಕಾರಿ.
ಕೊಡಿ. ಬನ್ನಿ ಮೇಲ್ಕಂಡಿ, ಪಾರ್ಟಿಸಿಪೆಂಟ್ಸ್ಗೆ ಅವಕಾಶ ಮಾಡಿಕೊಡಿ ದಯವಿಟ್ಟು. ಟ್ರ್ಯಾಕ್ ಕ್ಲಿಯರ್ ಮಾಡಿ.
ಓಡ್ತಾನ ಆತು. ಅವರೇ ಫಸ್ಟ್ ಬರಲ್ಲ ಅಂತ.
ರೆಡಿ ಸರ್ ನೋಡಿ, ಇದರಲ್ಲಿ ಯಾರಾದ್ರೂ ಓಡೋದ್ರೆ ಮಧ್ಯದಲ್ಲಿ ನಮ್ಮ ಅಫಿಷಿಯಲ್ಸ್ ಇರ್ತಾರೆ, ನಿಮ್ಮನ್ನ ಹಿಡ್ಕೊತಾರೆ, ಹಿಡಿದು ನಿಲ್ಲಿಸ್ತಾರೆ. ದಯವಿಟ್ಟು ಎಲ್ಲರೂ ಆ ಬಿಳೆಗೆರೆಯಿಂದ ಹಿಂದೆ ಇರಿ. ನೋಡಿ, ಎಲ್ರಿಗೂ ರೆಡಿ ವಿಷಲ್.
ಓಡಂಗಿಲ್ಲ, ಓಡ್ಬೇಡಿ, ಕರೆಕ್ಟ್ ಹೋಗ್ತಿದ್ರು.
ಗೆರೆಯಿಂದ ಹಿಂದೆ ನಿಲ್ಬೇಕು ಸರ್, ಹಿಂದೆ ನಿಲ್ಲಿ, ಹಿಂದೆ ನಿಲ್ಲಿ. ಇರಿ ಸರ್, ಇರಿ ಸರ್. ಸರ್, ನೀವು ರೆಡಿ ಇದ್ದೀರಲ್ಲ?
ಮ್ಯೂಸಿಕಲ್ ಚೇರಲ್ಲಿ
Finishing are you ready?
ತೆಗಿತಿದ್ದೀರಾ ಫೋಟೋ?
ಅಮ್ಮ, ಓಡೋದಂಗಿಲ್ಲ.
ಆಮೇಲೆ ನನ್ನ ಫೋಟೋ ಇದಕ್ಕೆ ಹಾಕ್ರಿ,
ಓಡೋದ್ರೆ ಅಲ್ಲಿ ನೀವು ಮುಂದೆ ಮೊದಲು ಹೋದ್ರೂ ಹಿಡ್ದಾಕ್ತಾರೆ, ನಿಮ್ಮನ್ನ ತಗೊಳಲ್ಲ.
ನಂಬರ್ ಕೊಡ್ತೀನಿ ಆಮೇಲೆ.
ನಡ್ಕೊಂಡು ಹೋಗ್ಬೇಕಿದು ನಡಿಗೆ ಸ್ಪರ್ಧೆ. ನಿಲ್ಕಂಡ ಸರ್, ಇದು ಫೈನಲ್ 70ರಿಂದ 80 ಒಳಗಡೆ. ಸರ್, ನೀವು ಸೈಡ್ ಬನ್ನಿ. ನೋಡಿ, ಟ್ರ್ಯಾಕ್ ಕ್ಲಿಯರ್ ಮಾಡಿ. ಟ್ರ್ಯಾಕ್ ಅಲ್ಲಿ ಟ್ರ್ಯಾಕ್ ಇಂದ ಹಿಂದೆ ಬನ್ನಿ. ನೋಡಮ್ಮ, ಎಲ್ಲ ಲೈನ್ ಇದೆ, ಹಿಂದೆ ನಿಲ್ಬೇಕು.
ಮುಂದಿನ ಸತಿ ನನಗೆ ಫೋಟೋಗಳೆಲ್ಲ ಕಳಿಸಿದ್ರಿ ನೀವು?
ಆ ಬಿಳೆ ಗೆರೆ ಇದೆಯಲ್ಲ, ಅದರಿಂದ ಹಿಂದೆ
ಇವ್ರ ಹತ್ರ ಇದೆ ನಂಬರ್ ತಗೊಳ್ರಿ.
ಹೌದಾ, ಸರಿ,
ನಿಲ್ಬೇಕು. ಅಮ್ಮ, ಗೆರೆಯಿಂದ ಹಿಂದೆ
ಇಲ್ಲ
ನೀವು ಕೊಡ್ರಿ, ಆಮೇಲೆ ನಾನು ಬರ್ತೀನಿ ನಿಮ್ಮ ಹತ್ರ.
ನಿಲ್ಬೇಕು. ಆ ಗೆರೆ ಇದೆಯಲ್ಲ, ಅದರಿಂದ ಹಿಂದೆ ನಿಂತ್ಕೊಳ್ಳಿ.
ಮೇಡಮ್ ಅಂತ ತಡಿಯಪ್ಪ.
ನಿಲ್ಕಂಠಾಚಾರ್ ಸರ್, ಈಗ ಏನು ಸ್ಪರ್ಧೆನಲ್ಲಿ ಬಂದ್ರೆ ಅವ್ರ 8 ಜನದ ಹೆಸರು ಕಳಿಸ್ಕೊಡಿ ಈ ಕಡೆ.
ಹಾಂ ಮೇಡಮ್ ಬಂತು.
ಈಗೇನ್ ಕ್ವಾಲಿಫೈ ಆಗಿದ್ದಾರೆ ಆ 8 ಜನದ ಹೆಸರು. ಸರ್ ಇರಿ ಸರ್, ಒಂದು ನಿಮಿಷ ಇರಿ. ಫಿನಿಶಿಂಗ್ ಜೊತೆ ಇರಿ ಇರಿ ಸರ್, ಅಲ್ಲಾಗ್ಲಿ, ಅಲ್ಲಿ ಗಮನಿಸ್ಬೇಕು ಅವರು.
80 ವರ್ಷದ ಮೇಲೆ ಆಯ್ತು.
ಸರ್ ರೆಡಿ ಅಲ್ಲ? ರೆಡಿ ಇದೀರಿ ಅಮ್ಮ? ಇದು ನಡಿಗೆ ಸ್ಪರ್ಧೆ, ಓಟ ಸ್ಪರ್ಧೆ ಅಲ್ಲ, ನಡಿಬೇಕೆಲ್ರು. ಹೋಗಿ ಹೋಗಿ, ಫಾಸ್ಟಾಗಿ ಹೋಗಿ. ಹೋಗಂಗಿಲ್ಲ, ನಡಿಬೇಕು, ಫಾಸ್ಟಾಗಿ ನಡಿಬೇಕಿದು.
ಓಡ್ಬ್ಯಾಡ್ರಿ, ಓಡ್ಬ್ಯಾಡ್ರಿ.
Ready sir? Final ಅಲ್ಲ?